ಒಂದು ಕ್ಷಣ ಕಲ್ಪಿಸಿಕೊಳ್ಳಿ. ನೀವು ಒಂದು ದೊಡ್ಡ ಫ್ಯಾಕ್ಟರಿಯಲ್ಲಿದ್ದೀರಿ. ನಿಮ್ಮ ಸುತ್ತಲೂ ದೈತ್ಯ ಯಂತ್ರಗಳು ಶಬ್ದ ಮಾಡುತ್ತಿವೆ. ಆದರೆ ನಿಮ್ಮ ಕೈಯಲ್ಲಿ ಯಾವುದೇ ಕಂಟ್ರೋಲ್ ಪ್ಯಾನೆಲ್ ಇಲ್ಲ, ಬಟನ್ಗಳಿಲ್ಲ, ಲಿವರ್ಗಳಿಲ್ಲ. ನೀವು ಕೇವಲ ಒಂದು ಯಂತ್ರದ ಕಡೆಗೆ ನಿಮ್ಮ ದೃಷ್ಟಿ ಹರಿಸಿ ವೇಗ ಹೆಚ್ಚಿಸು ಅಂತ ಅಂದುಕೊಂಡ್ರೆ ಸಾಕು, ಆ ಯಂತ್ರದ ವೇಗ ಹೆಚ್ಚಾಗುತ್ತದೆ. ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದ ದೃಶ್ಯದಂತೆ ಅನಿಸಬಹುದು ಅಲ್ವಾ?
ಹೌದು, ಖಂಡಿತ. ಆದ್ರೆ ಇಂದು ನಾವು ಚರ್ಚಿಸಲಿರುವ ವಿಷಯವು ಆ ಕಲ್ಪನೆಯನ್ನು ವಾಸ್ತವಕ್ಕೆ ಬಹಳ ಹತ್ತಿರ ತರುತ್ತದೆ.
ಓ, ಹಾಗಾದರೆ?
ನಮ್ಮ ಬಳಿ ಭಾರತ ಸರ್ಕಾರ ನೀಡಿದ ಒಂದು ಅಧಿಕೃತ ಪೇಟೆಂಟ್ನ ದಾಖಲೆಗಳಿವೆ. ಇದು ಕೈಗಾರಿಕೆಗಳಲ್ಲಿ ಬಳಸುವ ಇಂಡಕ್ಷನ್ ಮೋಟಾರ್ ಎಂಬ ಅತ್ಯಂತ ಪ್ರಮುಖವಾದ ಯಂತ್ರವನ್ನು ನಿಯಂತ್ರಿಸುವ ಒಂದು ಸಂಪೂರ್ಣ ಹೊಸ ವಿಧಾನಕ್ಕೆ ಸಂಬಂಧಿಸಿದ್ದು.
ಅತ್ಯುತ್ತಮ. ಸೊ ನಮ್ಮ ಕೇಳುಗರಿಗಾಗಿ ನಾವು ಈ ದಾಖಲೆಗಳ ಆಳಕ್ಕೆ ಇಳಿಯಲಿದ್ದೇವೆ. ನಮ್ಮ ಕೈಯಲ್ಲಿ ಅಧಿಕೃತ ಪೇಟೆಂಟ್ ಅನುದಾನ ಪ್ರಮಾಣಪತ್ರ ಇದೆ, ಆವಿಷ್ಕಾರದ ಸಂಪೂರ್ಣ ತಾಂತ್ರಿಕ ವಿವರಣೆ ಇದೆ.
ಮತ್ತು ಮುಖ್ಯವಾಗಿ ಆವಿಷ್ಕಾರಕರು ಹಾಗೂ ಪೇಟೆಂಟ್ ಕಚೇರಿಯ ಪರೀಕ್ಷಕರ ನಡುವೆ ನಡೆದ ವಾದಪ್ರತಿವಾದದ ದಾಖಲೆಗಳೂ ಇವೆ.
ಹೌದು. ನಮ್ಮ ಇಂದಿನ ಉದ್ದೇಶ ಸ್ಪಷ್ಟವಾಗಿದೆ. ಈ ಅದ್ಭುತ ಆವಿಷ್ಕಾರ ಯಾವುದು, ಇದರ ಹಿಂದಿರುವ ಚಾಲಕ ಶಕ್ತಿ ಯಾರು ಮತ್ತು ಒಂದು ಕಲ್ಪನೆಯನ್ನು ಅಧಿಕೃತ ರಕ್ಷಿತ ಪೇಟೆಂಟ್ ಆಗಿ ಪರಿವರ್ತಿಸುವ ರೋಚಕ ಹಾಗೂ ಕೆಲವೊಮ್ಮೆ ಸವಾಲಿಂದ ಕೂಡಿದ ಪ್ರಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ಒಟ್ಟಿಗೆ ಅನ್ವೇಷಿಸೋಣ.
ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ.
ಮೊದಲಿಗೆ ಈ ಆವಿಷ್ಕಾರವಾದರೂ ಏನು? ಸರಳವಾಗಿ ಹೇಳೋದಾದರೆ ಇದರ ಕಾರ್ಯವೈಖರಿ ಏನು?
ಓಕೆ, ಸರಳವಾಗಿ ಹೇಳೋದಾದ್ರೆ ಇದು ಕಾರ್ಖಾನೆಗಳಲ್ಲಿ, ಪಂಪ್ಗಳಲ್ಲಿ, ಎಲಿವೇಟರ್ಗಳಲ್ಲಿ ಹೀಗೆ ಎಲ್ಲೆಡೆ ಬಳಸುವ ಇಂಡಕ್ಷನ್ ಮೋಟಾರ್ ಎಂಬ ಶಕ್ತಿಯುತ ಮೋಟಾರನ್ನು ವರ್ಚುವಲ್ ರಿಯಾಲಿಟಿ ಅಂದ್ರೆ ವಿಆರ್ ಹೆಡ್ಸೆಟ್ ಬಳಸಿ ಮೇಲ್ವಿಚಾರಣೆ ಮಾಡುವ ಮತ್ತು ನಿಯಂತ್ರಿಸುವ ಒಂದು ವ್ಯವಸ್ಥೆಯಾಗಿದೆ.
ಒಂದು ನಿಮಿಷ, ನಾನು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಅಂತ ನೋಡ್ತೀನಿ. ಅಂದ್ರೆ ನಾನು VR headset ಹಾಕೊಂಡ್ರೆ ನನ್ನ ಕಣ್ಣು ಮುಂದೆ ಆ ನಿಜವಾದ ಮೋಟಾರ್ನ ಒಂದು 3D model ಕಾಣಿಸ್ತದ್ಯಾ? ಅದು ಲೈವ್ ಆಗಿರುತ್ತದ್ಯಾ?
ಹೌದು, ಖಂಡಿತ. ಆದ್ರೆ ಅದಕ್ಕಿಂತಲೂ ಹೆಚ್ಚು, ನೀವು ಹೇಳಿದ್ದು ಡಿಜಿಟಲ್ ಟ್ವಿನ್ ಅಥವಾ ಡಿಜಿಟಲ್ ಪ್ರತಿರೂಪದ ಪರಿಕಲ್ಪನೆ.
ಓಕೆ.
ನಿಜ ಮೋಟಾರ್ನಲ್ಲಿ ಅಳವಡಿಸಲಾದ ಸೆನ್ಸರ್ಗಳು ಮೋಟಾರ್ನ ವೇಗ, ತಾಪಮಾನ, ಟಾರ್ಕ್, ಕಂಪನ ಹೀಗೆ ಎಲ್ಲ ಮಾಹಿತಿಯನ್ನು ನೇರವಾಗಿ ನಿಜ ಸಮಯದಲ್ಲಿ ವಿಆರ್ ಹೆಡ್ಸೆಟ್ಗೆ ಕಳಿಸುತ್ತವೆ.
ವಾವ್.
ಇದರಿಂದಾಗಿ ನಿಮ್ಮ ಕಣ್ಣ ಮುಂದಿರುವ ಮಾಡೆಲ್ ಕೇವಲ ಒಂದು ಚಿತ್ರವಲ್ಲ, ಅದು ಆ ಮೋಟಾರ್ನ ಒಂದು ಜೀವಂತ, ಉಸಿರಾಡುವ ಡಿಜಿಟಲ್ ಅವತಾರ.
ಜೀವಂತ ಉಸಿರಾಡುವ ಡಿಜಿಟಲ್ ಅವತಾರ, ಈ ಮಾತು ಇಷ್ಟವಾಯಿತು. ಅಂದ್ರೆ ಕೇವಲ ಮೀಟರ್ಗಳಲ್ಲಿ ಅಂಕಿಗಳನ್ನು ನೋಡುವುದಕ್ಕಿಂತ ಇದು ತುಂಬಾನೇ ಬೇರೆ.
ಖಂಡಿತವಾಗಿಯೂ. ಡಿಜಿಟಲ್ ಟ್ವಿನ್ ಎಂದರೆ ಕೇವಲ ಈಗ ಏನಾಗುತ್ತಿದೆ ಎಂದು ನೋಡುವುದಲ್ಲ, ಅದರ ನಿಜವಾದ ಶಕ್ತಿ ಇರುವುದು ಭವಿಷ್ಯವನ್ನು ಊಹಿಸುವುದರಲ್ಲಿ.
ಹೇಗೆ?
ಉದಾಹರಣೆಗೆ, ಮುಂದಿನ 10 ಗಂಟೆಗಳಲ್ಲಿ ಈ ಮೋಟಾರ್ ಅತಿಯಾಗಿ ಬಿಸಿಯಾಗುವ ಸಂಭವವಿದೆಯಾ ಅಥವಾ ಈ ವೇಗದಲ್ಲಿ ತಿರುಗಿದರೆ ಬೇರಿಂಗ್ಗಳ ಮೇಲೆ ಎಷ್ಟು ಒತ್ತಡ ಬೀಳುತ್ತದೆ ಎಂಬಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬಹುದು. ಇದು ಸಮಸ್ಯೆಗಳು ಉದ್ಭವಿಸುವ ಮುನ್ನವೇ ಅವುಗಳನ್ನು ಪತ್ತೆಹಚ್ಚಲು ಸಹಾಯ ಮಾಡುತ್ತದೆ.
ಓಕೆ, ಇದು ಮಾನಿಟರಿಂಗ್ ಭಾಗ. ಇದುವೇ ಅದ್ಭುತವಾಗಿದೆ. ಆದರೆ ನೀವು ನಿಯಂತ್ರಣದ ಬಗ್ಗೆಯೂ ಹೇಳಿದಿರಿ. ಇಲ್ಲಿಂದ ಇದು ನಿಜವಾಗ್ಲೂ ಕುತೂಹಲಕಾರಿ ಆಗ್ತದೆ. ಕೇವಲ ನೋಡುವುದರಿಂದ ಕಂಟ್ರೋಲ್ ಮಾಡೋದು ಹೇಗೆ ಸಾಧ್ಯ? ನಾವು ವೇಗ ಹೆಚ್ಚು ಅಂತ ಬರೆದಿರುವ ವರ್ಚುವಲ್ ಬಟನ್ ಮೇಲೆ ದೃಷ್ಟಿ ಹರಿಸಿದರೆ ನಿಜವಾದ ಮೋಟಾರ್ ವೇಗವಾಗಿ ತಿರುಗಲು ಶುರುವಾಗುತ್ತದೆಯಾ? ಇದು ಆಕಸ್ಮಿಕವಾಗಿ ಆಗುವ ಸಾಧ್ಯತೆ ಇಲ್ವಾ?
ಅತ್ಯುತ್ತಮ ಪ್ರಶ್ನೆ. ಅದಕ್ಕೆ ಈ ವಿಆರ್ ಹೆಡ್ಸೆಟ್ನಲ್ಲಿ ಗೇಜ್ ಸೆನ್ಸರ್ ಅಂದ್ರ ದೃಷ್ಟಿ ಸಂವೇದಕವನ್ನು ಅಳವಡಿಸಲಾಗಿದೆ.
Gaze sensor?
ಹೌದು, ಇದು ಬಳಕೆದಾರರ ಕಣ್ಣುಗಳ ಚಲನೆಯನ್ನು ನಿಖರವಾಗಿ ಟ್ರ್ಯಾಕ್ ಮಾಡ್ತದೆ. ಆಕಸ್ಮಿಕ ಘಟನೆಗಳನ್ನು ತಪ್ಪಿಸಲು ಒಂದು ನಿರ್ದಿಷ್ಟ ವರ್ಚುವಲ್ ಬಟನ್ ಮೇಲೆ ಕೆಲವು ಸೆಕೆಂಡುಗಳ ಕಾಲ ದೃಷ್ಟಿಯನ್ನು ಸ್ಥಿರವಾಗಿ ನಿಲ್ಲಿಸಿದಾಗ ಮಾತ್ರ ಆಜ್ಞೆ ಸಕ್ರಿಯಗೊಳ್ಳುವಂತೆ ಡಿಸೈನ್ ಮಾಡಲಾಗಿದೆ.
ಓ, ಹಾಗೆ.
ಉದಾಹರಣೆಗೆ, ಸ್ಟಾರ್ಟ್ ಬಟನ್ ಮೇಲೆ 3 ಸೆಕೆಂಡ್ ದೃಷ್ಟಿ ನಿಲ್ಲಿಸಿದರೆ ಸಿಸ್ಟಮ್ ಅದನ್ನು ಒಂದು ಆಜ್ಞೆಯಾಗಿ ಪರಿಗಣಿಸಿ ವೈರ್ಲೆಸ್ ಮೂಲಕ ನೈಜ ಮೋಟಾರ್ಗೆ ಚಾಲನೆ ನೀಡುತ್ತದೆ.
ನನಗೆ ಮೈನಾರಿಟಿ ರಿಪೋರ್ಟ್ಸ್ ಇನ್ನ ನೆನಪಾಗ್ತಿದೆ. ಅಲ್ಲಿ ಟಾಮ್ ಕ್ರೂಸ್ ಕೈಗಳಿಂದಲೇ ಕಂಪ್ಯೂಟರ್ ನಿಯಂತ್ರಿಸ್ತಿದ್ರು. ಇದು ಅದರ ನೆಕ್ಸ್ಟ್ ಲೆವೆಲ್, ಕಣ್ಣುಗಳಿಂದ ಕಂಟ್ರೋಲ್ ಮಾಡೋದು. ಹಾಗಾದ್ರೆ ಈ ಅದ್ಭುತ ಕಲ್ಪನೆಯ ಹಿಂದಿರುವ ವ್ಯಕ್ತಿ ಯಾರು?
ಪೇಟೆಂಟ್ ಪ್ರಮಾಣಪತ್ರ ಮತ್ತು ಸಂಬಂಧಿತ ದಾಖಲೆಗಳ ಪ್ರಕಾರ ಈ ಆವಿಷ್ಕಾರದ ಕೀರ್ತಿ ಶ್ರೀಮತಿ ಸುಧಾರಾಣಿ ಪುತ್ತೂರಿ ಅವರಿಗೆ ಸಲ್ಲುತ್ತದೆ.
ಸುಧಾರಾಣಿ ಪೊತ್ತೂರಿ.
ಹೌದು, ಅವರು ಬೆಂಗಳೂರಿನ ಪ್ರತಿಷ್ಠಿತ ರೇವಾ ವಿಶ್ವವಿದ್ಯಾಲಯದ ಸ್ಕೂಲ್ ಆಫ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಫ್ಯಾಕಲ್ಟಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಗ್ರೇಟ್. ಅಂದ್ರೆ ಶೈಕ್ಷಣಿಕ ಸಂಶೋಧನೆಯು ಹೇಗೆ ನೈಜ ಪ್ರಪಂಚದ ಕೈಗಾರಿಕಾ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸಬಲ್ಲದು ಎಂಬುದಕ್ಕೆ ಇದು ಒಂದು ಉತ್ತಮ ಉದಾಹರಣೆ.
ಖಂಡಿತ.
ಇದು ಕೇಳೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಇಂಥ ಒಂದು ಫ್ಯೂಚರಿಸ್ಟಿಕ್ ಐಡಿಯಾ ಇದ್ರೆ ಪೇಟೆಂಟ್ ಪಡೆಯೋದು ಸುಲಭವಾಗಿರ್ಬೇಕಲ್ವಾ? ದಾಖಲೆಗಳನ್ನ ನೋಡಿದ್ರೆ ಈ ಪಯಣ ಅಷ್ಟು ಸುಲಭವಾಗಿ ಇರಲಿಲ್ಲ ಅಂತ ಅನಿಸ್ತಿದೆ.
ಹೌದು, ನೀವು ಹೇಳಿದ್ದು ಸರಿ. ಒಂದು ಉತ್ತಮ ಕಲ್ಪನೆ ಇದ್ದರೆ ಸಾಲದು, ಅದನ್ನ ಆವಿಷ್ಕಾರ ಅಂತ ಕಾನೂನಾತ್ಮಕವಾಗಿ ಸಾಬೀತುಪಡಿಸುವುದೇ ದೊಡ್ಡ ಸವಾಲು. ಇಲ್ಲಿಯೇ ಮೊದಲ ಪರೀಕ್ಷಾ ವರದಿ ಅಂದ್ರೆ ಫಸ್ಟ್ ಎಕ್ಸಾಮಿನೇಷನ್ ರಿಪೋರ್ಟ್ FER ಚಿತ್ರಕ್ಕೆ ಬರುತ್ತದೆ.
ಓಕೆ.
ಪೇಟೆಂಟ್ ಕಚೇರಿಯ ಪರೀಕ್ಷಕರ ಕೆಲಸವೇ ಅರ್ಜಿಯನ್ನು ಕೂಲಂಕಷವಾಗಿ ಪರಿಶೀಲಿಸಿ ಅದನ್ನ ಪ್ರಶ್ನಿಸುವುದು.
ಅವರ ಮುಖ್ಯ ಆಕ್ಷೇಪಣೆ ಏನಿತ್ತು? ಆವಿಷ್ಕಾರಿಕ ಹಂತದ ಕೊರತೆ, ಅಂದ್ರೆ ಇದರ ಅರ್ಥವೇನು?
ಆಕ್ಚುಲಿ ಇದರ ಅರ್ಥ, ಪರೀಕ್ಷಕರು ನಿಮ್ಮ ಐಡಿಯಾ ಚೆನ್ನಾಗಿದೆ, ಆದ್ರೆ ಈ ಕ್ಷೇತ್ರದಲ್ಲಿ ಪರಿಣತಿ ಹೊಂದಿರುವ ಯಾರಿಗಾದರೂ ಇದು ಹೊಳೆಯಬಹುದಾದ ಒಂದು ಸಹಜವಾದ ಮುಂದಿನ ಹೆಜ್ಜೆ, ಇದರಲ್ಲಿ ನಿಜವಾದ ಆವಿಷ್ಕಾರದ ಜಿಗಿತಿ ಇಲ್ಲ ಅಂತ ಹೇಳಿದ ಹಾಗೆ. ಉದಾಹರಣೆಗೆ, ಮೊಬೈಲ್ ಫೋನ್ಗೆ ಸ್ವಲ್ಪ ದೊಡ್ಡ ಬ್ಯಾಟರಿ ಹಾಕುವುದು ಉಪಯುಕ್ತ. ಆದ್ರೆ ಅದನ್ನ ಆವಿಷ್ಕಾರ ಅಂತ ಕರೆಯೋಕ್ಕಾಗಲ್ಲ, ಅದು ಒಂದು ಸ್ಪಷ್ಟವಾದ ಸುಧಾರಣೆ ಅಷ್ಟೇ. ಪರೀಕ್ಷಕರು ಇದೇ ರೀತಿ ವಾದಿಸುತ್ತಿದ್ದರು.
ಹಾಗಾದ್ರೆ ಪರೀಕ್ಷಕರ ಪ್ರಕಾರ ಇದು ಒಂದು ಆವಿಷ್ಕಾರವೇ ಅಲ್ಲ, ಇದು ಒಂದು ರೀತಿಯಲ್ಲಿ ಇಡೀ ಯೋಜನೆಗೆ ಒಂದು ದೊಡ್ಡ ಅಡ್ಡಗೋಡೆ ಇದ್ದಾಗೆ. ತಮ್ಮ ವಾದವನ್ನು ಸಮರ್ಥಿಸಲು ಅವರು ಯಾವುದಾದ್ರೂ ಉದಾಹರಣೆ ನೀಡಿದ್ದೇರಾ?
ಹೌದು, ಅವರು D1 ಅಂತ ಉಲ್ಲೇಖಿಸಲಾದ ಹಿಂದಿನ ಒಂದು ಅಮೆರಿಕನ್ ಪೇಟೆಂಟ್ ಅನ್ನು ಉದಾಹರಿಸಿದರು.
D1.
ಹೌದು, D1 ಕೂಡ ಒಂದು ಮೋಟಾರ್ ವಿಶ್ಲೇಷಕವಾಗಿತ್ತು. ಆದರೆ ಅದು ಹಳೆಯ ತಂತ್ರಜ್ಞಾನವನ್ನು ಬಳಸುತ್ತಿತ್ತು. ಅದು ವಿದ್ಯುತ್ ಮತ್ತು ವೋಲ್ಟೇಜ್ ಅಳೆಯಲು ಭೌತಿಕ ತನಿಖೆಗಳನ್ನು, ಅಂದ್ರೆ ಪ್ರೋಬ್ಸ್ ಬಳಸುತ್ತಿತ್ತು ಮತ್ತು ಬಳಕೆದಾರರ ಇನ್ಪುಟ್ಗಾಗಿ ಕೀಪ್ಯಾಡ್ ಅನ್ನು ಅವಲಂಬಿಸಿತ್ತು.
ಓಕೆ, ಕೀಪ್ಯಾಡ್.
ಹೌದು, ಪರೀಕ್ಷಕರ ವಾದವೇನೆಂದ್ರೆ, ನೀವು ಕೇವಲ D1ನ ಕೀಪ್ಯಾಡ್ ಅನ್ನು ತೆಗೆದು ಅದರ ಬದಲು ದೃಷ್ಟಿ ನಿಯಂತ್ರಣವನ್ನು, ಅಂದ್ರೆ ಗೇಜ್ ಕಂಟ್ರೋಲ್ ಬಳಸಿದ್ದೀರಿ. ಒಂದು ಇನ್ಪುಟ್ ವಿಧಾನವನ್ನು ಇನ್ನೊಂದರಿಂದ ಬದಲಾಯಿಸುವುದು ಒಂದು ಸ್ಪಷ್ಟವಾದ ಬದಲಾವಣೆಯ ಹೊರತು ಅದೊಂದು ಆವಿಷ್ಕಾರಿಕ ಹಂತವಲ್ಲ ಎಂಬುದಾಗಿತ್ತು.
ಓ, ಇದು ನಿಜಕ್ಕೂ ದೊಡ್ಡ ಸವಾಲು. ಆವಿಷ್ಕಾರಕರು ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಿದರು? ಅವರ ಉತ್ತರ ಹೇಗಿತ್ತು? ನಮ್ಮ ಬಳಿ ಆ ಫೇರ್ ರೀಪ್ಲೇ ದಾಖಲೆ ಇದೆಯಲ್ಲವೇ?
ಹೌದು, ಮತ್ತು ಇದು ಪೇಟೆಂಟ್ ಪ್ರಕ್ರಿಯೆಯ ಅತ್ಯಂತ ನಿರ್ಣಾಯಕ ಘಟ್ಟ. ಇಲ್ಲಿಯೇ ಆವಿಷ್ಕಾರಕರು ತಮ್ಮ ಆವಿಷ್ಕಾರದ ಆತ್ಮವನ್ನು ರಕ್ಷಿಸಿಕೊಳ್ಳಬೇಕು. ಶ್ರೀಮತಿ ಸುಧಾರಾಣಿಯವರ ಪ್ರತಿಕ್ರಿಯೆ ಬಹಳ ತೀಕ್ಷ್ಣ ಮತ್ತು ತಾರ್ಕಿಕವಾಗಿತ್ತು. ಅವರು ತಮ್ಮ ಆವಿಷ್ಕಾರವು D1ಗಿಂತ ಮೂಲಭೂತವಾಗಿ ಹೇಗೆ ಭಿನ್ನವಾಗಿದೆ ಅಂತ ಮೂರು ಪ್ರಮುಖ ಅಂಶಗಳಲ್ಲಿ ವಿವರಿಸಿದ್ರು.
ಆ ಮೂರು ಅಂಶಗಳು ಯಾವುವು?
ಮೊದಲನೇದಾಗಿ ಅವರು ಹೇಳಿದ್ರು, D1 ಒಂದು ವಿಶ್ಲೇಷಕ ಅಷ್ಟೇ, ಅಂದ್ರೆ ಅದು ಮೋಟರ್ನ ಸ್ಥಿತಿಯನ್ನು ಅಳೆಯುತ್ತದೆ ಮತ್ತು ತೋರಿಸುತ್ತದೆ ಅಷ್ಟೇ. ಆದ್ರೆ ನಮ್ದು ಕೇವಲ ವಿಶ್ಲೇಷಕವಲ್ಲ, ಅದೊಂದು ಸಂಪೂರ್ಣ ನಿಯಂತ್ರಣ ವ್ಯವಸ್ಥೆ. ನಾವು ಡೇಟಾವನ್ನು ಕೇವಲ ನೋಡುವುದಿಲ್ಲ, ಅದನ್ನು ಬಳಸಿ ಮೋಟರ್ನ ಕಾರ್ಯವನ್ನೇ ನಿಯಂತ್ರಿಸುತ್ತೇವೆ.
ಸರಿ, ಇದು ಮೊದಲನೇ ಅಂಶ. ಅಂದ್ರೆ ನೋಡುವುದಕ್ಕೂ ಮತ್ತು ನಿಯಂತ್ರಿಸುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಎರಡನೇ ಅಂಶ?
ಎರಡನೇದಾಗಿ ಅವರು ತಂತ್ರಜ್ಞಾನದ ರಚನೆಯೇ ಸಂಪೂರ್ಣವಾಗಿ ಬೇರೆ ಅಂತ ವಾದಿಸಿದ್ರು. D1 ಭೌತಿಕ ಪ್ರೋಬ್ಗಳು ಮತ್ತು ಕೀಪ್ಯಾಡ್ಗಳನ್ನು ಬಳಸುತ್ತದೆ. ಆದ್ರೆ ನಮ್ಮ ಆವಿಷ್ಕಾರವು VR headset, ಡಿಜಿಟಲ್ ಟ್ವಿನ್ ಮತ್ತು ಗೇಜ್ ಸೆನ್ಸರ್ ಈ ಮೂರು ತಂತ್ರಜ್ಞಾನಗಳ ಒಂದು ಸಂಯೋಜಿತ ಮತ್ತು ಸಂಪೂರ್ಣವಾಗಿ ವಿಭಿನ್ನವಾದ ರಚನೆಯನ್ನು ಹೊಂದಿದೆ ಅಂತ ಅವರು ಸ್ಪಷ್ಟಪಡಿಸಿದ್ರು.
ಅಂದ್ರೆ ಇದು ಕೇವಲ ಒಂದು ಭಾಗವನ್ನು ಬದಲಾಯಿಸಿದ್ದಲ್ಲ, ಇಡೀ ಸಿಸ್ಟಮ್ ಅನ್ನೇ ಹೊಸದಾಗಿ ಕಟ್ಟಿದ್ದು ಅಂತ.
ನಿಖರವಾಗಿ.
ಮತ್ತು ಮೂರನೇ ಅಂಶ, ಬಹುಶಃ ಅತ್ಯಂತ ಪ್ರಮುಖವಾದದ್ದು. ಅವರು ವಾದಿಸಿದ್ದು ಹೀಗೆ: ದೃಷ್ಟಿ ನಿಯಂತ್ರಿತ ವಿಆರ್ ಪರಿಸರದಲ್ಲಿ ಡಿಜಿಟಲ್ ಟ್ವಿನ್ ಬಳಸಿ ಒಂದು ಭೌತಿಕ ಯಂತ್ರವನ್ನು ನಿಯಂತ್ರಿಸುವ ಪರಿಕಲ್ಪನೆ D1ನಲ್ಲಿ ಎಲ್ಲೂ ಉಲ್ಲೇಖವಾಗಿಲ್ಲ, ಅದರ ಸುಳಿವು ಕೂಡ ಇಲ್ಲ. ಹಾಗಾಗಿ ಇದು ಕೇವಲ ಒಂದು ಘಟಕದ ಬದಲಾವಣೆಯಲ್ಲ, ಇದೊಂದು ಹೊಸ ತಂತ್ರಜ್ಞಾನದ ಮಾದರಿ, ಅಂದ್ರೆ ಪ್ಯಾರಡೈಮ್ ಶಿಫ್ಟ್.
ಹಾಗಾದ್ರೆ ಇಲ್ಲಿ ಕಲಿಯಬೇಕಾದ ದೊಡ್ಡ ಪಾಠ ಏನಂದ್ರೆ, ಪೇಟೆಂಟ್ ಜಗತ್ತಿನಲ್ಲಿ ಕೇವಲ ಹೊಸ ತಂತ್ರಜ್ಞಾನವನ್ನು ಸೇರಿಸಿದರೆ ಸಾಲದು, ಆ ತಂತ್ರಜ್ಞಾನವು ವಸ್ತುವಿನ ಮೂಲಭೂತ ಕಾರ್ಯವನ್ನೇ ಹೇಗೆ ಬದಲಾಯಿಸುತ್ತದೆ ಅಂತ ಸಾಬೀತುಪಡಿಸಬೇಕು.
ಕರೆಕ್ಟ್. ಇದೇ ಅವರ ವಾದದ ತಿರುಳು. ತಮ್ಮ ವಾದವನ್ನು ಇನ್ನಷ್ಟು ಬಲಪಡಿಸಲು ಅವರು ತಮ್ಮ ಪೇಟೆಂಟ್ನ ಹಕ್ಕುಗಳನ್ನು, ಅಂದ್ರೆ ಕ್ಲೇಮ್ಸ್ ಅನ್ನ ತಿದ್ದುಪಡಿ ಮಾಡಿದ್ರು. ಅವರು ವಿಆರ್ ಸಾಧನ, ಡಿಜಿಟಲ್ ಟ್ವಿನ್ ಮತ್ತು ಗೇಜ್ ಸೆನ್ಸರ್ನ ಪಾತ್ರವನ್ನು ಹೆಚ್ಚು ನಿರ್ದಿಷ್ಟವಾಗಿ ವಿವರಿಸಿ ತಮ್ಮ ಆವಿಷ್ಕಾರದ ಅನನ್ಯತೆಯನ್ನು ಮತ್ತಷ್ಟು ಸ್ಪಷ್ಟಪಡಿಸಿದ್ರು.
ಮತ್ತು
ಅವರ ಈ ಎಲ್ಲಾ ಪ್ರಯತ್ನಗಳು, ಈ ತಾರ್ಕಿಕವಾದ ಯಶಸ್ವಿಯಾಯ್ತಾ?
ಖಂಡಿತವಾಗಿಯೂ ಯಶಸ್ವಿಯಾಯಿತು. ನಮ್ಮ ಮುಂದಿರುವ ಅಂತಿಮ ಅನುದಾನ ಪ್ರಮಾಣಪತ್ರ ಅದಕ್ಕೆ ಸಾಕ್ಷಿ.
ಅದ್ಭುತ. ಪೇಟೆಂಟ್ ಕಚೇರಿಯು ಅವರ ವಾದವನ್ನು ಒಪ್ಪಿಕೊಂಡಿತು. ಈ ಆವಿಷ್ಕಾರವು ಕೇವಲ ಹೊಸತಲ್ಲ, ಬದಲಿಗೆ ಕಾನೂನಿನ ದೃಷ್ಟಿಯಲ್ಲಿ ಅಗತ್ಯವಾದ ಆವಿಷ್ಕಾರಿಕ ಹಂತವನ್ನು ಹೊಂದಿದೆ ಎಂದು ಅಂತಿಮವಾಗಿ ತೀರ್ಮಾನಿಸಿತು.
ಹಾಗಾದ್ರೆ ಅಧಿಕೃತವಾಗಿ ಪೇಟೆಂಟ್ ಯಾವಾಗ ನೀಡಲಾಯಿತು?
ಈ ಪೇಟೆಂಟ್ ಅನ್ನು ಮಾರ್ಚ್ 15, 2024ರಂದು ನೀಡಲಾಯಿತು. ಇದರ ಮಾನ್ಯತೆಯು ಅರ್ಜಿ ಸಲ್ಲಿಸಿದ ದಿನಾಂಕವಾದ ನವೆಂಬರ್ 27, 2020ರಿಂದ 20 ವರ್ಷಗಳವರೆಗೆ ಇರುತ್ತದೆ.
ಅಂದ್ರೆ ಮುಂದಿನ 2 ದಶಕಗಳ ಕಾಲ ಈ ತಂತ್ರಜ್ಞಾನದ ಹಕ್ಕುಗಳು ಆವಿಷ್ಕಾರಕರಿಗೆ ಸೇರಿರುತ್ತವೆ.
ಹೌದು.
ಸರಿ, ಕಥೆಯ ಈ ಭಾಗ ಬಹಳ ರೋಚಕವಾಗಿತ್ತು. ಈಗ ಮತ್ತೆ ತಂತ್ರಜ್ಞಾನಕ್ಕೆ ಬರೋಣ. ಇದೆಲ್ಲದರ ಅರ್ಥವೇನು? ಈ ಪೇಟೆಂಟ್ ಕೇವಲ ಕಾಗದದ ಮೇಲಿರುವ ಒಂದು ಸಾಧನೆಯೇ ಅಥವಾ ಇದರ ನೈಜ ಪ್ರಪಂಚದ ಉಪಯೋಗಗಳು ಮಹತ್ವದ್ದಾಗಿವೆಯೇ?
ಇದರ ಉಪಯೋಗಗಳು ಅಪಾರ, ವಿಶೇಷವಾಗಿ ಸುರಕ್ಷತೆ ಮತ್ತು ದಕ್ಷತೆಯ ದೃಷ್ಟಿಯಿಂದ.
ಓ, ಸುರಕ್ಷತೆ!
ಯೋಚಿಸಿ, ಒಬ್ಬ ತಂತ್ರಜ್ಞ ಅಪಾಯಕಾರಿ ಅಥವಾ ತಲುಪಲು ಕಷ್ಟಕರವಾದ ಸ್ಥಳದಲ್ಲಿರುವ ಮೋಟರನ್ನು ದೂರದಿಂದಲೇ ಸುರಕ್ಷಿತ ಕಚೇರಿಯಲ್ಲಿ ಕುಳಿತು ನಿಯಂತ್ರಿಸಬಹುದು. ಉದಾಹರಣೆಗೆ ಅಣುಸ್ಥಾವರ, ಆಳವಾದ ಗಣಿ ಅಥವಾ ದೊಡ್ಡ ರಾಸಾಯನಿಕ ಕಾರ್ಖಾನೆ.
ಹೌದು, ಅಂತಹ ಸ್ಥಳಗಳಲ್ಲಿ ಮಾನವ ಪ್ರವೇಶಿಸುವುದು ಅಪಾಯಕಾರಿ.
ಹೌದು, ಅಂಥ ಕಡೆ ಈ ತಂತ್ರಜ್ಞಾನ ಜೀವರಕ್ಷಕವಾಗಬಹುದು.
ಇದು ದೊಡ್ಡ ಪ್ರಯೋಜನ. ಮತ್ತು ಹ್ಯಾಂಡ್ಸ್ ಫ್ರೀ ಕಾರ್ಯಾಚರಣೆಯ ಬಗ್ಗೆಯೂ ಯೋಚಿಸಬಹುದು. ಒಬ್ಬ ತಂತ್ರ ಕೈಗಳಲ್ಲಿ ಬೇರೆ ಉಪಕರಣಗಳನ್ನು ಹಿಡಿದುಕೊಂಡು ಅದೇ ಸಮಯದಲ್ಲಿ ಕಂಟ್ರೋಲ್ ಮಾಡಬೇಕಾಗುತ್ತೆ.
ಖಂಡಿತ.
ಅದರ ಬದಲು ಕೇವಲ ನೋಟದಿಂದಲೇ ಮೋಟರನ್ನು ಆನ್ ಅಥವಾ ಆಫ್ ಮಾಡುವುದು, ವೇಗವನ್ನು ಸರಿಹೊಂದಿಸುವುದು ಸಾಧ್ಯವಾದರೆ ಅವರ ಕೆಲಸ ಎಷ್ಟು ಸುಲಭವಾಗ್ತದ?
ಖಂಡಿತ. ಇದು ಕೆಲಸವನ್ನು ಹೆಚ್ಚು ಸಹಜವಾಗಿಸುತ್ತದೆ.
ಇದರ ಜೊತೆಗೆ ನಾವು ಆಗಲೇ ಚರ್ಚಿಸಿದ ಡಿಜಿಟಲ್ ಟ್ವಿನ್ ಪರಿಕಲ್ಪನೆ ಆಧುನಿಕ ಇಂಡಸ್ಟ್ರಿ 4.0 ಕ್ರಾಂತಿಯ ಒಂದು ಪ್ರಮುಖ ಭಾಗ. ನೈಜ ಮೋಟರ್ನ ಡಿಜಿಟಲ್ ಪ್ರತಿರೂಪವನ್ನು ಹೊಂದುವುದರಿಂದ ಕಂಪನಿಗಳು ನಿರ್ವಹಣಾ ವೆಚ್ಚವನ್ನು ಅಷ್ಟು ಕಡಿಮೆ ಮಾಡಬಹುದು. ಒಂದು ಯಂತ್ರ ಕೆಟ್ಟು ಹೋದ ನಂತರ ಅದನ್ನು ಸರಿಪಡಿಸುವ ಬದಲು
ಅದು ಕೆಟ್ಟು ಹೋಗುವ ಸಾಧ್ಯತೆ ಇದೆ ಎಂದು ಮುಂಚಿತವಾಗಿ ತಿಳಿದುಕೊಂಡು ಸರಿಪಡಿಸುವುದು. ಇದಕ್ಕೆ ಪ್ರಿಡಿಕ್ಟಿವ್ ಮೇಂಟೆನೆನ್ಸ್ ಅಂತಾರೆ ಅಲ್ವಾ?
ಹೌದು, ನಿಖರವಾಗಿ. ಈ ಡಿಜಿಟಲ್ ಟ್ವಿನ್ ನಿರಂತರವಾಗಿ ಡೇಟಾವನ್ನು ವಿಶ್ಲೇಷಿಸಿ, ಈ ಬೇರಿಂಗ್ನ ಕಂಪನ ಹೆಚ್ಚಾಗುತ್ತಿದೆ, ಮುಂದಿನ 48 ಗಂಟೆಗಳಲ್ಲಿ ಇದು ವಿಫಲವಾಗಬಹುದು ಎಂಬಂತಹ ಎಚ್ಚರಿಕೆಗಳನ್ನು ನೀಡುತ್ತದೆ.
ಇದರಿಂದಾಗಿ ಉತ್ಪಾದನೆಯಲ್ಲಿ ಅನಿರೀಕ್ಷಿತ ಅಡಚಣೆಗಳು ತಪ್ಪುತ್ತವೆ.
ಹೌದು, ಮತ್ತು ಯಂತ್ರದ ಆಯುಸ್ಸು ಹೆಚ್ಚಾಗ್ತದೆ. ಇದು ದಕ್ಷತೆಯನ್ನು ಹೆಚ್ಚಿಸುವುದಲ್ಲದೆ ಕೋಟ್ಯಾಂತರ ರೂಪಾಯಿಗಳನ್ನು ಉಳಿತಾಯ ಮಾಡ್ತದೆ.
ಅತ್ಯುತ್ತಮ. ಹಾಗಾದ್ರೆ ಇಂದಿನ ನಮ್ಮ ಈ ಆಳವಾದ ವಿಶ್ಲೇಷಣೆಯನ್ನು ಒಟ್ಟುಗೂಡಿಸುವುದಾದ್ರೆ, ನಾವು ಬೆಂಗಳೂರಿನ ರೇವಾ ವಿಶ್ವವಿದ್ಯಾಲಯದ ಶ್ರೀಮತಿ ಸುಧಾರಾಣಿ ಪುತ್ತೂರಿಯವರ ಒಂದು ನವೀನ ಆವಿಷ್ಕಾರವನ್ನು ನೋಡಿದ್ದೇವೆ. ಇದು ವಿಆರ್ ಮತ್ತು ದೃಷ್ಟಿ ಟ್ರ್ಯಾಕಿಂಗ್ ಬಳಸಿ ಕೈಗಾರಿಕಾ ಮೋಟಾರ್ಗಳನ್ನು ನಿಯಂತ್ರಿಸುವ ಒಂದು ವ್ಯವಸ್ಥೆ. ಕೇವಲ ತಂತ್ರಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೆ ಒಂದು ಕಲ್ಪನೆಯನ್ನು ಪೇಟೆಂಟ್ ಆಗಿ ಪರಿವರ್ತಿಸುವ ಕಠಿಣ ಪ್ರಕ್ರಿಯೆಯ ತೆರೆಮರೆಯ ನೋಟವನ್ನು ಪಡೆದುಕೊಂಡೆವು.
ಹೌದು, ಈ ಆವಿಷ್ಕಾರದ ತಿರುಳು ಮೂರು ಪ್ರಮುಖ ತಂತ್ರಜ್ಞಾನಗಳ ಸಂಯೋಜನೆಯಲ್ಲಿದೆ. ನೈಜ ಸಮಯದ ಸೆನ್ಸರ್ ಡೇಟಾ, ಆ ಡೇಟಾವನ್ನು ಆಧರಿಸಿದ ವರ್ಚುವಲ್ ರಿಯಾಲಿಟಿ ಡಿಜಿಟಲ್ ಟ್ವಿನ್ ಮತ್ತು ಬಳಕೆದಾರ ಸ್ನೇಹಿಯಾದ, ಸಹಜವಾದ ದೃಷ್ಟಿ ಆಧಾರಿತ ನಿಯಂತ್ರಣ.
ಈ ಮೂರನ್ನು ಒಟ್ಟಿಗೆ ಸೇರಿಸಿದ್ದೇ ಇದರ ವಿಶೇಷತೆ.
ಹೌದು, ಈ ಮೂರೂ ಅಂಶಗಳು ಪ್ರತ್ಯೇಕವಾಗಿ ಅಸ್ತಿತ್ವದಲ್ಲಿದ್ದರೂ ಅವುಗಳನ್ನು ಈ ರೀತಿಯಲ್ಲಿ ಒಟ್ಟಾಗಿ ಸೇರಿಸಿ ಒಂದು ಹೊಸ ನಿಯಂತ್ರಣ ವ್ಯವಸ್ಥೆಯನ್ನು ಸೃಷ್ಟಿಸಿದ್ದೇ ಈ ಆವಿಷ್ಕಾರದ ನಿಜವಾದ ಜೀವಾಳ.
ನಮ್ಮ ಕೇಳುಗರಿಗೆ ಅಂತಿಮವಾಗಿ ಚಿಂತಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ. ಈ ಪೇಟೆಂಟ್ ನಿರ್ದಿಷ್ಟವಾಗಿ ಇಂಡಕ್ಷನ್ ಮೋಟಾರ್ಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಆದರೆ ಒಂದು ಡಿಜಿಟಲ್ ಟ್ವಿನ್ ಮತ್ತು ಕೇವಲ ದೃಷ್ಟಿಯ ಮೂಲಕ ಭೌತಿಕ ಜಗತ್ತನ್ನು ನಿಯಂತ್ರಿಸುವ ಈ ಮೂಲಭೂತ ತಂತ್ರಜ್ಞಾನವನ್ನು ಬೇರೆ ಎಲ್ಲೆಲ್ಲಿ ಅನ್ವಯಿಸಬಹುದು?
ಇದರ ಸಾಧ್ಯತೆಗಳು ಅಪರಿಮಿತ. ಒಬ್ಬ ಶಸ್ತ್ರಚಿಕಿತ್ಸಕ ಸಾವಿರಾರು ಮೈಲಿ ದೂರದಿಂದ ವಿಆರ್ ಹೆಡ್ಸೆಟ್ ಧರಿಸಿ ಕೇವಲ ತನ್ನ ಕಣ್ಣುಗಳ ಚಲನೆಯಿಂದ ಸೂಕ್ಷ್ಮವಾದ ಶಸ್ತ್ರಚಿಕಿತ್ಸೆ ಮಾಡುವ ರೋಬೋಟ್ಗಳನ್ನು ಕಲ್ಪಿಸಿಕೊಳ್ಳಿ.
ವಾವ್!
ಅಥವಾ ಮಂಗಳ ಗ್ರಹದಲ್ಲಿರುವ ರೋವರನ್ನು ಭೂಮಿಯಿಂದ ಹೆಚ್ಚು ಸಹಜವಾಗಿ ಮತ್ತು ನಿಖರವಾಗಿ ನಿಯಂತ್ರಿಸುವುದನ್ನು ಊಹಿಸಿಕೊಳ್ಳಿ. ನಮ್ಮ ಕಣ್ಣುಗಳೇ ಅಂತಿಮ ರಿಮೋಟ್ ಕಂಟ್ರೋಲ್ ಆದಾಗ ಮಾನವ ಮತ್ತು ಯಂತ್ರದ ನಡುವಿನ ಸಂವಾದದ ಭವಿಷ್ಯ ಹೇಗಿರಬಹುದು? ಅದರ ಮಿತಿಗಳೇನು?
ಇದು ಯೋಚಿಸಲು ನಿಜಕ್ಕೂ ಒಂದು ಕುತೂಹಲಕಾರಿ ವಿಷಯ.